ಸಂಹಿತೆಯನ್ನು ಬಿಟ್ಟು ನಾನು ಹಿಜಾಬ್ ಹಾಕ್ಕೊಂಬರ್ತೀನಿ ಅಂತಂದ್ರೆ, ನಾಳೆ ಇನ್ನೊಬ್ಬ ಸ್ಕಾಲ್ಪ್ ಟೊಪ್ಪಿ ಹಾಕೊಂಬರ್ತೀನಿ ಅಂತಾನ, ಇನ್ನೊಬ್ಬ ಕೇಸರಿ ಶಾಲ್ ಹಾಕೊಂಬರ್ತೀನಿ ಅಂತಾನ. ಏನು ಮಾಡ್ಲಿಕ್ಕೆ ಹೊರಟ್ರಿ ನೀವು ಸಿದ್ದರಾಮಯ್ಯನವರೇ? ನಿಮ್ಮದು ಮುಟ್ಟಾಳತನವೋ ಅಥವಾ ಸಮಾಜವನ್ನು ಒಡಿಲಿಕ್ಕೆ ಈ ರೀತಿಯಾದಂಥ ಅತ್ಯಂತ ತಲೆಕೆಟ್ಟ ರೀತಿಯಲ್ಲಿ ಹೇಳಿಕೆ ಕೊಟ್ಟು ಸಮಾಜವನ್ನು ಒಡೆದು ಓಟ್ ತೆಗೆದುಕೊಳ್ಳುಕೊಂಡರು? ನಿಮಗೆ ಅನೇಕ ರಾಜ್ಯಗಳಲ್ಲಿ, ಇಡೀ ರಾಜ್ಯ, ಇಡೀ ದೇಶದಲ್ಲಿ ಈಗ ನಿಮ್ಮ ಪ್ರೆಸೆನ್ಸು ಮೂರೇ ಕಡೆ ಇರೋದು. ಒಂದು ಕರ್ನಾಟಕ, ಇನ್ನೊಂದು ಹಿಮಾಚಲ ಪ್ರದೇಶ, ಆ ನಂತರ ಎರಡು ಕಾಣ್ತದೆ, ಇನ್ನೊಂದು ತೆಲಂಗಾಣ.
ತೆಲಂಗಾಣ.
ಕರ್ನಾಟಕ, ಹಿಮಾಚಲ ಪ್ರದೇಶ, ತೆಲಂಗಾಣ, ಇಲ್ಲೇ ಮೂರ ಕಡೆ ಇರೋದು ನಿಮ್ಮ ಪ್ರೆಸೆನ್ಸು. ಇವು ಮೂರು ರಿಲೇಟಿವ್ಲಿ ಸಣ್ಣ ರಾಜ್ಯಗಳು, ಈ ಕರ್ನಾಟಕ ಒಂದನ್ನು ಬಿಟ್ಟರೆ. ಯಾಕಂದರೆ ಆಂಧ್ರ ಡಿವೈಡ್ ಆದಮೇಲೆ ತೆಲಂಗಾಣನೂ. ಇದು ನಿಮ್ಮ ಸ್ಥಿತಿ ಇದೆ. ನೀವು ಇದೇ ರೀತಿಯಾಗಿ ಹುಚ್ಚುಚ್ಚು ಮಾತಾಡ್ತಾ ಹೋದರೆ ಜನ ಕಾಂಗ್ರೆಸ್ಸನ್ನು ಇತಿಹಾಸದ ಕಸದ ಬುಟ್ಟಿಗೆ ಸೇರಿಸ್ತಾರೆ. ಇದು ನೆನಪಿಟ್ಕೊಳ್ಳಿ ಸಿದ್ದರಾಮಯ್ಯನವರು. ಇಲ್ಲದ ಹಿಜಾಬ್ ವಿವಾದನ ಯಾಕೆ ಎತ್ತೀರಿ? ಈಗ ಅದು ಯಾವುದೋ ಹುಡುಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಹಿಜಾಬ್ ಹಾಕ್ಕೊಂಡು ಹೋಗ್ತೀನಿ ಅಂತ, ಜಗಳ ಶುರುವಾಗುತ್ತೆ. ಅಂದರೆ ನಿಮ್ಮ ಸಮಾಜದಲ್ಲಿ ನಿಮ್ಮ ವೈಫಲ್ಯವನ್ನು ಮುಚ್ಕೊಳ್ಳಿಕ್ಕೆ, ನಿಮ್ಮ ಫೇಲ್ಯೂರನ್ನು ಮುಚ್ಕೊಳ್ಳಿಕ್ಕೆ ಈ ರೀತಿ ವಿವಾದವನ್ನು ಹುಟ್ಟಾಕೋದು ನಿಮ್ಮ ಕೆಲಸನ ಒಬ್ಬ ಮುಖ್ಯಮಂತ್ರಿಯಾಗಿ? ನೀವೇನು ಮಾಡಲಿಕ್ಕೆ ಹೊರಟಿದ್ದೀರಿ? ದೇಶ ಸಮಾಜ ಎಲ್ಲ ಒಂದಾಗಿರಬೇಕು, BJPಯವರು ಸಮಾಜ ಹೊಡಿತಾರೆ ಅಂತ ಆರೋಪ ಮಾಡ್ತಾರೆ. ನಾವೇನಾದರೂ ವಿಷಯ ಎತ್ತಿದ್ವಾ ಈಗ ಹಿಜಾಬದ್ದು? ಕೋರ್ಟಲ್ಲಿ ಇದೆ ಮ್ಯಾಟ್ರು, ಕೋರ್ಟ್ ಒಂದು ಡಿಸಿಷನ್ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಸ್ಪ್ಲಿಟ್ ವರ್ಡಿಕ್ಟ್ ಬಂದಿದೆ. ಅದರಲ್ಲಿ ಏನು ಬಂದಿದೆ? ಅದು ಧಾರ್ಮಿಕ ಆಚರಣೆ ಒಂದು ಭಾಗ ಹೌದಾ ಅಲ್ವಾ? ಬಹುತೇಕ ದೇಶಗಳಲ್ಲಿ, ಬಹುತೇಕ ಇಸ್ಲಾಮಿಕ್ ದೇಶಗಳಲ್ಲಿ ಹಿಜಾಬ್ ಇಲ್ಲ. ನಿಮ್ಗೆ ಯಾಕೆ ಇದು ತಲೆ ಕೆಟ್ಟ ವಿಚಾರ ಇದೆ?